ಬೆಟ್ಟ ಬಡ ಹುಡುಗಿ ಕೈಯನ್ನ.
ನನ್ನನ್ನೇ ಕೈ ಬಿಡು ಎಂದು ಹೇಳುವ ಹುಚ್ಚು ನಾಯಿ ನೀನಾರು?
ಏ, ನಾನು ಕಣ ಈ ಕಾಲ ಒಬ್ಬರದ ಗಂಡು. ಲೇ, ಬೆಟ್ಟ ಬಡ ಅವಳನ್ನ.
ಬಿಡದಿದ್ರೆ ಏನೋ ಮಾಡ್ತೀಯಾ ಬಚ್ಚ?
ಲೇ ಲುಚ್ಚ, ಈ ಕೆಚ್ಚ ದೇವಿ ನನಗೆ ಲುಚ್ಚ ಕೆಲಸವೇ ಗೊತ್ತಿಲ್ಲ. ಅಚ್ಚರಿಯದ ಈ ಕರುನಾಡಿಗೆ ದೇಶದ್ರೋಹವೆಸಗುವ ನಿಮ್ಮಂತ ಕಸಾಯಿ ಕುಣ್ಣಿಗಳ ಕೆನ್ನೆಗೆ ಮಚ್ಚಿನಿಂದ ಮಾತನಾಡಿಸಿ ಲೇ ಸತ್ಯದ ದಾರಿ ಹಿಡಿಯೋ ಗಂಡು ಈ ವಿಜಯ್. ಲೇ ಪ್ರತಾಪ, ಸೇಡು ಸೇಡು ಸೇಡು. ಲೇ, ನಿನ್ನನ್ನ ಇಂಚು ಇಂಚಾಗಿ ಕತ್ತರಿಸಿ ಹಾಕಿದ್ರು ಕೊಂಚವೂ ಕೂಡ ನನ್ನ ಶಮನವಾಗುವುದಿಲ್ಲ.
ನನ್ನನ್ನು ಕೊಚ್ಚು ಹಾಕುವ ಧೀರ ಇದೊಂದು ಸಮಯ ಹೋಗಲಿ, ಮುಂದಿನ ಸಮಯಕ್ಕೆ, ಮುಂದಿನ ಸಮಯಕ್ಕೆ ಈ ಹುಲಿ ಬರುತ್ತೆ, ಸಿದ್ಧನಾಗಿ ಬರುತ್ತೆ ಈ ಹುಲಿ.
ಲೇ, ಯಾರೂ ಇಲ್ಲದ ಸಮಯದಲ್ಲಿ ಒಂದು ಹೆಣ್ಣಿನ ಶೀಲಹರಣ ಮಾಡಲು ಬಂದ ನೀನ್ಯಾವ ಹುಲಿರಾಯಲೇ? ಇಂಥ ಸಮಯ ಬಂದ್ರೆ, ಇಂಥ ಸಮಯ ಬಂದ್ರೆ ಮತ್ತೆ ಬೇಟೆಗಾರನಾಗಿ ಬಂದೇ ಬರ್ತಾನೆ ಈ ವಿಜಯ್. That is Vijay. ಹಾ, ಅಂದ ಹಾಗೆ ತಾವು ಯಾರು?
ನೋಡಿ, ನಾನೊಬ್ಳು ಯಾರೂ ಇಲ್ಲದ ಅನಾಥೆ.
ಅಂದ್ರೆ ನಿಮಗೆ ತಂದೆ ತಾಯಿ ಯಾರೂ ಇಲ್ಲ?
ಇಲ್ಲ, ನನಗೆ ತಂದೆ ತಾಯಿ ಯಾರೂ ಇರಲಿಲ್ಲ. ಇರೋರಂದ್ರೆ ಚಿಕ್ಕಪ್ಪ ಒಬ್ರೆ. ಆ ಚಿಕ್ಕಪ್ಪರ ಆಶ್ರಯದಲ್ಲಿ ನಾನು ಬೆಳೀತಾ ಇದ್ದೇನೆ. ಹೋಗ್ಲಿ, ತಮ್ಮ ಹೆಸರೇನು?
ಹಾ, ನನ್ನ ಹೆಸರು ವಿಜಯ್ ಅಂತ. ನಿಮ್ಮ ಹೆಸರು?
ನೋಡಿ, ನನ್ನ ಹೆಸರು ಪವಿತ್ರ ಅಂತ. ಹಾ ನೋಡಿ, ನೀವು ನನ್ನದೊಂದು ಮಾತನ್ನು ನಡೆಸ್ಕೊಡ್ತೀರಾ?
ಏನಂತ ಹೇಳಿ ಪವಿತ್ರ?
ನೋಡಿ, ನಾನು ಕಷ್ಟದಲ್ಲಿ ಇರ್ಬೇಕಾದ್ರೆ ನನಗೆ ಬಂದು ಸಹಾಯ ಮಾಡಿದ್ರಿ. ಅಷ್ಟೇ ಅಲ್ಲದೆ ಈ ನಿಮ್ಮ ಶೌರ್ಯ, ಧೈರ್ಯ, ಸಾಹಸವನ್ನ ನೋಡಿ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ದಯವಿಟ್ಟು ನನ್ನನ್ನ ಮದುವೆಯಾಗಿ ಸತಿಸ್ಥಾನ ಕೊಡ್ತೀರಾ?
ಆಯ್ತು ಪವಿತ್ರ, ಆಯ್ತು. ಆದ್ರೆ ಇದಕ್ಕೆ ನಿಮ್ ಚಿಕ್ಕಪ್ಪ ಒಪ್ಪಬೇಕಲ್ಲ?
ನೋಡಿ, ನಮ್ಮ ಚಿಕ್ಕಪ್ಪ ನನ್ನ ಒಪ್ಸೋ ಜವಾಬ್ದಾರಿ ನನಗ್ ಬಿಡಿ.
ಆಯ್ತು ಪವಿತ್ರ, ಆಯ್ತು. ಈ ನಿನ್ನ ಮಾತು ಕೇಳಿ ನನ್ನ ಮನಸ್ಸಿಗೆ ಸಂತೋಷವಾಯ್ತು. ಪವಿತ್ರ, ಏ ಪವಿತ್ರ,
ಹೇಳಿ.
ನನ್ನ ಮನಸ್ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನೀನೇ ನನ್ನ ಸತಿ ಎಂದು. I love you Pavitra, I love you.
I do love you Vijay, I do love you.
ಹಾ.
ನೀನೇನೆ ನೀನೇನೆ ನೀನೆ ತಾನೆ ಈ ಜನ್ಮದ ಕಲ್ಪನೆ. ನೀನೇನೆ ನೀನೇನೆ ನೀನೆ ತಾನೆ ಈ ಜನ್ಮದ ಕಲ್ಪನೆ. ನೀನೇನೆ ನೀನೇನೆ ನೀನೆ ತಾನೆ ಈ ಜೀವದ ಪ್ರೇರಣೆ. ನನ್ನ ಹೆಸರು ನೀ, ನನ್ನ ಹೆಸರು ನೀನೇ, ಎಂದಿಗೂ ಎಂದಿಗೂ ನೀನೇ. ನೀನೇನೆ ನೀನೇನೆ ನೀನೆ ತಾನೆ ಈ ಜೀವದ ಪ್ರೇರಣೆ.